Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಒಂಬತ್ತುವರೆ. ಭಾನುವಾರದ ವ್ಲಾಗ್ ಇದು. ಭಾನುವಾರ ಎದ್ಬಿಟ್ಟು ಇವಾಗ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸ ಅಂದರೆ ಸ್ವಲ್ಪ ಮುಗಿದಿದೆ, ಕೊಳವೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಕೊಳವೆ ಎಲ್ಲ ಕ್ಲೀನ್ ಮಾಡಿ ಕೊಡಪಾನಗಳೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಮನೆ ಕ್ಲೀನ್ ಮಾಡ್ಕೋಬೇಕು. ಟಿಫನ್ ಕೂಡ ಆಯಿತು. ಟಿಫನ್ ಎಲ್ಲ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀವಿ. ಇವಾಗ ಪಾತ್ರೆನೆಲ್ಲ ತೆಗ್ದಿಕ್ಬೇಕು. ಆಮೇಲೆ ಸ್ವಲ್ಪ ಮನೇನ ಹಾಗೆ ಕ್ಲೀನ್ ಮಾಡ್ಕೊಂಡು ಬರಬೇಕು. ವಾರಕ್ಕೊಂದ್ಸಲ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಕೈಗೆ ಎಟಕದಷ್ಟು ಕ್ಲೀನ್ ಮಾಡ್ಕೊತ ಬರ್ತೀನಿ. ಇವಾಗೆಲ್ಲ ಕಸ ಗುಡಿಸಿದ್ದಾಯಿತು. ಒಂದ್ಸಲ ಬೆಳಗ್ಗೆನೇ ಕಸ ಗುಡಿಸಿದ್ವಿ, ಮತ್ತು ಇನ್ನೊಂದ್ಸಲ ಟಿಫನ್ ಆದಮೇಲೆ ಕಸ ಗುಡಿಸಿದ್ದೀನಿ. ಗುಡಿಸ್ಬಿಟ್ಟು ಇವಾಗ ನೆಲ ಒರೆಸ್ಬೇಕು. ಭ್ರಮರ ಹೋಮ್ವರ್ಕ್ ಮಾಡ್ತಾ ಕೂತಿದ್ದಾಳೆ, ಅಜಯ್ ಆ ಕಡೆ ಕೂತಿದ್ದಾನೆ ನೋಡಿ, ಅಲ್ಲಿ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಫುಲ್ಲು ಏನು ಬ್ರಿಲಿಯಂಟ್ ಅನ್ನೋ ಥರ ಪೋಸ್ ಕೊಡ್ತಿದ್ದಾಳೆ. ಅವಳಷ್ಟು ಸೀರಿಯಸ್ನೆಸ್ ಯಾರಿಗೂ ಇಲ್ಲ ಅನ್ನೋ ಥರ ಪೋಸ್ ಕೊಟ್ಕೊಂಡು ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ನಾನು ಮನೆ ಕ್ಲೀನ್ ಮಾಡ್ಕೊಳೋದಕ್ಕೆ ಒಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ, ಮತ್ತು ಇದಕ್ಕೆ ಸೋಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಸೋಪಿನ ಪುಡಿ ಹಾಕ್ಕೊಂತೀನಿ, ಒಂದು ಸಲ ಏನಾದರೂ ಶಾಂಪು ಏನು ಸಿಗುತ್ತೋ ಅದು ಒಟ್ಟು ಮನೆ ಕ್ಲೀನ್ ಆಗೋ ಥರ ಹಾಕ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗ ಫಸ್ಟ್ ಏನಂದರೆ ಶೆಲ್ಫ್ಗಳೆಲ್ಲ ಒರೆಸ್ಕೊಂಬಿಡ್ತೀನಿ. ಶೆಲ್ಫ್ಗಳು ಒರೆಸೋದಕ್ಕೂ ಕೂಡ ಇದೆ ನೀರು ಯೂಸ್ ಮಾಡಿ ಅದಾದಮೇಲೆ ನೆಲ ಒರೆಸ್ತೀನಿ, ಆಯಿತಾ. ಶೆಲ್ಫ್ ಅಂದರೆ ಅಷ್ಟೊಂದು ಗಲೀಜೇನು ಆಗಿರಲ್ಲ, ನಾವು ಯಾಕಂದರೆ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಏನಾದರೂ ಧೂಳ ಇತ್ತಂದರೆ ಆವಾಗಿಂದ ಆವಾಗಲೇ ಒರೆಸ್ಕೊಳೋದು. ಮತ್ತು ಬಾಕ್ಸ್ಗಳಾದರೂ ಅಷ್ಟೇ, ಇವಾಗ ಏನಾದ್ರು ಒಂದು ಒಗ್ಗರಣೆಗೆ ಹಾಕೋದಕ್ಕೆ ಯಾವುದೋ ಒಂದು ಸಾಸಿವೆ ಡಬ್ಬ ತೊಗೊಂಡ್ವಿ, ಇಲ್ಲ ಕಡಲೆಕಾಳು ಸಾರಿ ಕಡಲೆಬೇಳೆ ಡಬ್ಬ ತೊಗೊಂಡ್ವಿ, ಆವಾಗ ತೊಗೊಂಡಿದ್ದು ತಕ್ಷಣವೇ ಮತ್ತೆ ಅದನ್ನು ಕ್ಲೋಸ್ ಮಾಡಿ ಇಡಬೇಕಾದ್ರೆ ಒಂದು ಬಟ್ಟೆ ತೊಗೊಂಡು ಒರೆಸಿ ಇಟ್ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಅದು ನೀಟಾಗೇ ಇರುತ್ತೆ. ಇಲ್ಲ ಅಂದರೆ ಅದನ್ನ ಹಾಗೆ ಇಟ್ಕೊತ ಹೋದರೆ ಅದ್ರ ಮೇಲೆ ಎಣ್ಣೆ ಜಿಡ್ಡು ಕೂರುತ್ತೆ. ಯಾಕಂದರೆ ನಮ್ಮದು ಗ್ಯಾಸ್ ಸ್ಟವ್ ಮೇಲ್ಗಡೆಗೇ ಶೆಲ್ಫ್ ಕಾಣ್ತಾ ಇದೆ ನೋಡಿ, ಅಲ್ಲೇ ಇಟ್ಕೊಂಡಿರೋದ್ರಿಂದ ಎಣ್ಣೆ ಜಿಡ್ಡೆಲ್ಲ ಕೂರ್ತಾ ಇರ್ತೈತಿ. ಮತ್ತು ನಾವೇನಾದರೂ ಅಡುಗೆ ಮಾಡೋ ಟೈಮಲ್ಲಿ ನಾವೇನಾದರೂ ಹಿಟ್ಟಿನ ಬಾಕ್ಸ್ ಅಥವಾ ಅರ್ಶಿಣದ್ದು ಏನೋ ಮುಟ್ಬಿಟ್ಟು ಮತ್ತು ಇನ್ನೊಂದು ಬಾಕ್ಸ್ನ ಹಾಗೆ ಟಚ್ ಮಾಡಿಬಿಡ್ತೀವಿ ಅಲ್ವಾ, ಅವಾಗ ಅದ್ರದ್ದು ಅರ್ಶಿಣದ ಪುಡಿದು ಆಗಿರ್ಬೋದು ಅಲ್ಲಿ ಇನ್ನೊಂದು ಬಾಕ್ಸ್ ಮೇಲೆ ಅಂಟುತ್ತೆ. ಆ ಥರ ಮಾಡ್ಕೊತ ಹೋದರೆ ಇನ್ನೂ ಫುಲ್ ಅದು ನೋಡೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಹಾಗಾಗಿ ಅವಾಗಿಂದ ಅವಾಗಲೇ ಒರೆಸ್ಕೊಂಡ್ಬಿಟ್ರೆ ಆ ಥರ ಏನೂ ಪ್ರಾಬ್ಲಮ್ ಆಗಲ್ಲ. ಅದಕ್ಕೋಸ್ಕರ ಅವಾಗಿಂದ ಅವಾಗಲೇ ಒರೆಸ್ಕೊಳೋದ್ರಿಂದ ಏನೂ ಅಷ್ಟೊಂದು ಗಲೀಜಿಲ್ಲ. ಇವಾಗ ಏನು ನನ್ನ ಮಕ್ಳು ಹರಡಿದಾರೋ ಮೇಲ್ಗಡೆ ಸಾಮಾನುಗಳನ್ನ ಅವನ್ನೆಲ್ಲ ತೆಗಿ, ಇದು ಏನು ಬ್ಯಾಸ್ಕೆಟ್ ಥರ ಕಾಣ್ತಾ ಇದೆಯೋ ಅದರೊಳಗಡೆ ಎಲ್ಲ ಹಾಕಿಟ್ಟಿರ್ತೀನಿ. ಒಂದು ಏನೇನು ಏನಾದರೂ ಚಿಕ್ಕ ಚಿಕ್ಕ ಐಟಮ್ಸು ಅದೆಲ್ಲ ಹಾಕಿಟ್ಟಿರ್ತೀನಿ. ಅದನ್ನು ನನ್ನ ಮಗಳು ಏನು ಮಾಡ್ತಾಳೆ ಅಂದರೆ ಶೆಲ್ಫ್ ಮೇಲೆ ಹತ್ಬಿಟ್ಟು ಮೆಲ್ಲಕ್ಕೆ ತೆಗೆದು ಶೆಲ್ಫ್ ಮೇಲೆಲ್ಲ ಒಂದೊಂದೇ ಒಂದೊಂದೇ ಜೋಡಿಸ್ಕೊಂಡು ಹೋಗ್ತಾಳೆ. ಮತ್ತು ಅವಳಿಗೆ ಏನಂದರೆ ನಾನು ಏನು ಶೇ ಡಬ್ಬಿಗಳ್ನ ಇಕ್ಕಿದ್ದೀನೋ ಅಲ್ಲಿ ಶೇಂಗಾ ಕಾಳು ಎಲ್ಲ ಇಕ್ಕಿರ್ತೀನಿ. ಅವಳಿಗೆ ಶೇಂಗಾ ಅಂದರೆ ತುಂಬ ಇಷ್ಟ. ಫಸ್ಟು ನಮ್ಮ ಮನೇಲಿ ಯಾರೂ ಇಲ್ಲ ಅಂದರೆ ಗ್ಯಾಸ್ ಸ್ಟವ್ ಹತ್ರ ಹಿಂಗೆ ಮೆಲ್ಲಗೆ ಹತ್ತುತ್ತಾಳೆ ಶೆಲ್ಫ್ ಮೇಲೆ. ಹತ್ಬಿಟ್ಟು ಆ ಶೇಂಗಾ ಡಬ್ಬಿಯನ್ನು ತಗೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಕುತ್ಕೊಂಡು ಸುಮ್ಮನೆ ತಿಂತಾಳೆ. ಅವಳಿಂದನೇ ನಮ್ಮ ಮನೇಲಿ ಶೇಂಗಾ ಅನ್ನೋದು ಖಾಲಿ ಆಗೋದು. ಅಷ್ಟೊಂದು ಇಷ್ಟಪಟ್ಟು ತಿಂತಾಳೆ. ಸ್ನ್ಯಾಕ್ಸ್ ಇಷ್ಟಪಡೋದಕ್ಕಿಂತ ಜಾಸ್ತಿ ಇದನ್ನು ಶೇಂಗಾ ಕಾಳನ್ನ ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳೇ ಹಿಂಗೆ ಹತ್ಬಿಟ್ಟು ಎಲ್ಲಿ ಬೇಕಲ್ಲೇ ಸಾಮಾನುಗಳನ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಜೋಡಿಸಿರ್ತಾಳೆ. ಇವಾಗ ಅದನ್ನೆಲ್ಲದನ್ನು ಕೂಡ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀನಿ, ಎಲ್ಲ ಒಂದರಲ್ಲಿ ಹಾಕಿಡ್ತಾ ಇದ್ದೀನಿ. ಹಾಗೆ ಇವತ್ತು ಯಾಕೋ ನನ್ನ ಮಗ ಸ್ವಲ್ಪ ಡಲ್ಲಾಗಿದ್ದ, ಅವನನ್ನು ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಬರ್ರಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿದೆ. ಅವನಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ. ಹೇಳಬೇಕಂದ್ರೆ ಈಗ ಒಂದು ಎರಡು ಮೂರು ದಿನದಿಂದನೂ ಕೂಡ ಸ್ವಲ್ಪ ಯಾಕೋ ಡಲ್ಲಾಗಿದ್ದಾನೆ. ಅದಕ್ಕೋಸ್ಕರನೇ ನಮ್ಮದೇನೆಂದರೆ ಊರು ಊರು ಆಚೆ ಥರ ಇದೆ ಮತ್ತು ಊರು ಎಂಟ್ರೆನ್ಸ್ ಅನ್ನೋ ರೇ ಇದರಲ್ಲಿ ಇರೋದು ನಮ್ಮ ಏರಿಯಾ. ಹಾಗಾಗಿ ನಮ್ಮ ಮನೆಯಿಂದ ಸ್ವಲ್ಪ ಹಳ್ಳಿಗಳೆಲ್ಲ ಹತ್ರ, ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಒಳಗಡೆ ಹಳ್ಳಿಗಳೆಲ್ಲ ಬಂದುಬಿಡ್ತಾವೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಏನಂದರೆ, ಅಜಯ್ನ ಕರ್ಕೊಂಡು ಸ್ವಲ್ಪ ಹಳ್ಳಿ ಕಡೆ ಹೋಗಿ ಬರ್ರಿ, ಸ್ವಲ್ಪ ಅವನಿಗೂ ಕೂಡ ಮೈಂಡ್ ಫ್ರೆಶ್ ಆಕತಿ, ಹೊಲದ ಕಡೆ ಆ ಕಡೆ ಎಲ್ಲ ಹೋಗಿ ಬಂದರೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ದೆ. ಸರಿ ಆಯಿತು, ಕರ್ಕೊಂಡು ಹೋಗಿ ಬರ್ತೀನಿ ಬಿಡು ಅವನನ್ನು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಅವನನ್ನು ಕರ್ಕೊಂಡು ಹೋಗಿದ್ದಾರೆ. ಇವಾಗ ಅವನು ಹೋಗಿ ಬರೋಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಅವನು ಬಂದಮೇಲೆ ಹೋಮ್ವರ್ಕ್ ಏನಾದರೂ ಇದ್ದರೆ ಹೋಮ್ವರ್ಕೆಲ್ಲ ಮಾಡ್ಕೊತಾನೆ. ಅವ್ನಿಗೆ ಯಾಕೋ ಇವಾಗ ಇವಾಗ ಸ್ವಲ್ಪ ಡಲ್ ಆಗ್ತಾ ಇದ್ದಾನೆ. ಅಂದರೆ ಓದೋದ್ರಲ್ಲೆಲ್ಲ ಆ ಥರ ಏನಿಲ್ಲ, ಆದರೆ ಊಟ ಮಾಡೋದ್ರಲ್ಲಿ ಸ್ವಲ್ಪ ಯಾಕೋ ಒಂಥರ ಡಲ್ ಅಂತ ಅನಿಸ್ತಾ ಇದೆ. ಏನು ಮಾಡೋದಕ್ಕಾಗಲ್ಲ, ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ ಮಕ್ಕಳು. ಒಂದೊಂದು ಸಲ ಕಣ್ಣು ದೃಷ್ಟಿ ಆಗ್ತಾ ಇರ್ತಾವೆ ಮಕ್ಕಳಿಗೆ, ನಮ್ಮದೇ ಮನೆಯವ್ರದ್ದೇ ಕಣ್ಣು ದೃಷ್ಟಿ ಆಗುತ್ತೆ ಕೆಲವೊಂದು ಸಲ ಮಕ್ಕಳನ್ನ ನೋಡಿದಾಗ. ಆ ಥರ ಕಣ್ಣು ದೃಷ್ಟಿ ಎಲ್ಲ ನಾನು ತೆಗಿತಾ ಇರ್ತೀವಿ ಕಣ್ಣು ದೃಷ್ಟಿ ಎಲ್ಲ, ಆದರೂ ಕೂಡ ಅವನಿಗೆ ಆಗಿದೆ. ಏನು ಮಾಡೋದಕ್ಕಾಗಲ್ಲ, ಅದನ್ನು ಮತ್ತೆ ಎಲ್ಲ ಅವ್ನಿಗೆ ಇದು ಮಾಡಬೇಕು. ಅಂದರೆ ಏನು ಗೊತ್ತಾ, ಕೆಲವೊಬ್ರು ನಂಬೋದಿಲ್ಲ, ಕಣ್ಣು ದೃಷ್ಟಿ ಆಗುತ್ತೆ, ದೃಷ್ಟಿ ಆಗುತ್ತೆ ಮಕ್ಕಳಿಗೆ ಅಂದರೆ ನಂಬಲ್ಲ, ಅದೆಲ್ಲ ಮೂಢನಂಬಿಕೆ ಅಂತಾರೆ. ನಿಜವಾಗ್ಲೂ ಮೂಢನಂಬಿಕೆ ಅಲ್ಲ ಅದು, ನಿಜವಾಗ್ಲೂ ಅದು ನಡೆಯುತ್ತೆ, ಕಣ್ಣು ದೃಷ್ಟಿ ಅನ್ನೋದು ನಡೆಯುತ್ತೆ. ಎಷ್ಟೊಂದು ಜನ ನಂಬ್ತಾರೆ ಅದನ್ನು, ನಾನು ಕೂಡ ನಂಬ್ತೀನಿ. ಮತ್ತು ನಮಗೇನು ಅನಿಸುತ್ತೋ ಆ ಥರ ದೃಷ್ಟಿನ ತೆಗೆದು ಎಲ್ಲ ಹಾಕ್ತಾ ಇರ್ತೀವಿ. ಬಟ್ ಆದ್ರೂ ಯಾಕೋ ಸ್ವಲ್ಪ ಡಲ್ಲಾಗಿದ್ದಾನೆ, ನೋಡಬೇಕು. ಇವಾಗ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಯವ್ರು ಹೊರಗಡೆ ಅವನ್ನ, ಹೋಗಿ ಬಂದರೆ ಹೇಗಿರ್ತಾನೆ ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಇವಾಗ ಶೆಲ್ಫೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದಾಯಿತು, ಅದಕ್ಕೋಸ್ಕರ ಈಗ ನೆಲ ಒರೆಸ್ತಾ ಇದ್ದೀನಿ. ಇವಾಗ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂದರೆ ಕೆಲಸ ಮುಗ್ದಂಗೆ. ಆಮೇಲೆ ನನ್ನ ಮಗಳನ್ನ ಸ್ವಲ್ಪ ಸ್ನಾನ ಮಾಡಿಸ್ಬೇಕು. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಟೈಮ್ನ ಲೇಟ್ ಲೇಟಾಗಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಅದೇ ಫಸ್ಟು ಟಿಫನ್ ಮಾಡಿ ಅವರಿಗೆ ಟಿಫನ್ ತಿನ್ನಿಸ್ಬಿಟ್ಟಿದ್ದೀನಿ. ಹಾಗಾಗಿ ಇನ್ನೇನು ಎಕ್ಸ್ಟ್ರಾ ಕೆಲಸ ಇದೆಯೋ ಅದೆಲ್ಲ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ.
ನಮ್ಮ ಮನೆ ನೋಡ್ಬೋದು, ಇರೋದು ಎರಡು ರೂಮು, ಆದರೂ ಕೂಡ ಕೆಲಸಗಳು ಜಾಸ್ತಿನೇ ಇರ್ತೈತಿ. ಯಾಕಂದರೆ ಸಾಮಾನುಗಳೆಲ್ಲ ಅಲ್ಲಿಂದಲ್ಲೇ ಇಲ್ಲಿಂದಲ್ಲೇ ಇಕ್ಬಿಟ್ಟಿರ್ತಾರೆ ನನ್ನ ಮಕ್ಕಳು, ಎಷ್ಟು ಜೋಡಿಸಿದ್ರು ಹಾಗೆ ಮಾಡ್ತಿರ್ತಾರೆ. ಮತ್ತು ಅದನ್ನೆಲ್ಲ ತೆಗೆದು ಒಂದು ಕಡೆ ಇಕ್ಕದೇ ನನಗೆ ದೊಡ್ಡ ತಲೆನೋವು. ಯಾಕಂದರೆ ದೊಡ್ಡ ದೊಡ್ಡ ಮನೆಗಳಲ್ಲಿ ಕೆಲವೊಂದಷ್ಟು ಮ ಐಟಮ್ಸ್ಗಳನ್ನ ಎಲ್ಲಿ ಬೇಕು ಅಂದರೆ ಕರೆಕ್ಟಾಗಿ ಅಲ್ಲೇ ಒಂದೊಂದು ಜಾಗದಲ್ಲಿ ಜೋಡಿಸಿರ್ತಾರೆ. ಆದರೆ ನಮ್ಮ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಚಿಕ್ಕ ಮನೆ ಇರೋದ್ರಿಂದ ಎಲ್ಲ ಐಟಮ್ಸು ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಇರ್ತವೆ. ಹಾಗಾಗಿ ಅದನ್ನು ಎತ್ತಿಡೋದೇ ಒಂದು ದೊಡ್ಡ ಟಾಸ್ಕ್ ಅನ್ಬೋದು ನನಗೆ ಅದು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇಷ್ಟು ನೀಟಾಗಿ ನೀಟಾಗಿ ಮಾಡಿದ್ರೂ ಎಷ್ಟಿದೆಯೋ ಅಷ್ಟರಲ್ಲೇ ನೀಟಾಗಿ ಇಟ್ಕೊಂಡ್ರು ನನ್ನ ಮಕ್ಕಳು ಮತ್ತೆ ಬರ್ತಾರೆ, ಮತ್ತೆ ಗಲಾಟೆ ಮಾಡ್ಕೊಂಡು ಮತ್ತೆ ಅರಳಿಸ್ತಾರೆ. ಆದರೂ ಇವತ್ತೇನು ಭಾನುವಾರ ಅಲ್ಲ, ಹೆಂಗಾರು ಆಟ ಆಡಲಿ, ಅವ್ರಿಗಿರೋದೇ ಒಂದು ವಾರಕ್ಕೆ ಒಂದು ಸಲ ರಜಾ, ಹೆಂಗಾರು ಆಟ ಆಡಲಿ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಡ್ತೀನಿ. ಜಾಸ್ತಿ ಅವ್ರನ್ನ ಗದರಿಸೋದಕ್ಕೆ ಹಂಗೆಲ್ಲ ಹೋಗೋದಿಲ್ಲ. ಯಾಕಂದರೆ ಮಕ್ಕಳು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೋ ಅಷ್ಟು ಅವ್ರ ಹೆಲ್ತ್ ಚೆನ್ನಾಗಿರ್ತೈತೆ. ಅವ್ರು ಆ್ಯಕ್ಟಿವ್ ಇಲ್ದಂಗೆ ಸುಮ್ಮನೆ ಕುತ್ಕೊಳೋದು, ಏನು ಮಾಡಬೇಡ ನೀನು ಸುಮ್ಮನೆ ಕುತ್ಕೋ ಕುತ್ಕೋ ಅಂತ ಅಂದರೆ ಪಾಪ ಅವ್ರಿಗೂ ಕೂಡ ಬೇಜಾರಾಗುತ್ತಲ್ಲ. ಅದಕ್ಕೋಸ್ಕರ ನಾನು ಕೂಡ ಕೈ ಬಿಟ್ಬಿಡ್ತೀನಿ, ಎಷ್ಟಾದರೂ ಹರಡಲಿ ಅಂತ ಹೇಳಿ. ಆದರೆ ಒಂದು ಸಲ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ, ಆಮೇಲೆ ಮತ್ತೆ ಎಷ್ಟಾದರೂ ಹರಡಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತೀನಿ. ಆಮೇಲೆ ಮತ್ತೆ ಎಲ್ಲ ಎತ್ತಿಡೋದು ಅದೇ ಇರುತ್ತೆ ಭಾನುವಾರ ಅಂದ್ರೇ. ಇವಾಗ ಭ್ರಮರಂಗೆ ಸ್ನಾನ ಮಾಡಿಸೋದಕ್ಕೆ ನೀರನ್ನು ಬಕೆಟಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಅವಳಿಗೆ ಫಸ್ಟು ಸ್ನಾನ ಮಾಡಿಸ್ಬಿಟ್ಟು ಅವಳನ್ನ ರೆಡಿ ಮಾಡಬೇಕು. ಅವಳು ರೆಡಿ ಆದಮೇಲೆ ಮತ್ತೆ ನಾನು ಸ್ನಾನ ಮಾಡಿಕೊಂಡು ನಾನು ರೆಡಿ ಆಗೋದು. ಇವತ್ತು ಹೇಳ್ಬೇಕಂದ್ರೆ ಎಲ್ಲ ಕೆಲಸನೂ ಇವತ್ತು ಉಲ್ಟಾನೇ ಆಗ್ತಾ ಇರೋದು. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿಕೊಂಡು ಎಲ್ಲ ತಿಂಡಿ ಗಿಂಡಿ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ವಿ. ಬಟ್ ಇವತ್ತೇನೆಂದರೆ ಎದ್ದು ಕಸ ಗುಡಿಸ್ಬಿಟ್ಟು ತಿಂಡಿ ಮಾಡಿಕೊಂಡು ತಿಂಡಿ ತಿಂದು ಪಾತ್ರೆ ಎಲ್ಲ ತೊಳೆದು ಹಾಕ್ಕೊಂಡು ತ ಸಾರಿ ಪಾತ್ರೆ ಎಲ್ಲ ತೊಳೆದು ಬಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡ್ಕೊಂಡು ಇವಾಗ ಸ್ನಾನ <laughs> ಮಾಡ್ಕೊತಾ ಇದ್ದೀವಿ. ಭಾನುವಾರ ದಿನ ಬಂತಂದರೆ ಹೀಗೆ ಇರುತ್ತೆ ನಮ್ಮ ರುಟೀನು. ಎಲ್ಲ ರುಟೀನು ಪ್ರತಿದಿನ ಸೀದಾ ಇದ್ದರೆ ನಮ್ಮದೆಲ್ಲ ರುಟೀನು ಉಲ್ಟಾ ಇರುತ್ತೆ ಭಾನುವಾರ ಮಾತ್ರ. ಇವಾಗ ಫಸ್ಟು ನನ್ನ ಮಗಳನ್ನು ಫ್ರೆಶ್ ಮಾಡಿಬಿಟ್ಟೆ ಅಂದರೆ ನನಗೆ ಫುಲ್ಲು ತಲೆನೋವು ತಪ್ಪದಂಗೆ. ಇಲ್ಲಾಂದರೆ ಅವಳೇ ಹೋಗ್ಬಿಟ್ಟು ನೀರಲ್ಲೆಲ್ಲ ಆಟಾಡ್ಕೊಂಡು ತಲೆಯೆಲ್ಲ ತೋಯಿಸ್ಕೊಂಡು ಬೋರ್ ನೀರಲ್ಲಿ ಫುಲ್ ಇದು ಮಾಡ್ಕೊಂಬಿಡ್ತಾಳೆ. ಅದಕ್ಕೋಸ್ಕರನೇ ಇಲ್ಲ ನಾನು ಫಸ್ಟು ನಿಂಗೆ ಸ್ನಾನ ಮಾಡಿಸ್ಬಿಡ್ತೀನಿ, ಸುಮ್ಮನೆ ಇರು ನೀನು ಬೋರ್ ನೀರಲ್ಲೆಲ್ಲ ಆಟಾಡಬೇಡ ಅಂತ ಹೇಳಿದ್ದೀನಿ. ಆದರೂ ಕೇಳಲ್ಲ ಅವಳು. ಅವಳು ಸ್ವಲ್ಪ ಹಠ ಜಾಸ್ತಿ. ಒಂದೊಂದು ಸಲ ಏನು ಹಠ ಮಾಡ್ದೇ ಸುಮ್ಮನೆ ಇರ್ತಾಳೆ, ಕೆಲವೊಂದು ಸಲ ತುಂಬ ಹಠ ಮಾಡ್ತಿರ್ತಾಳೆ. ಇವಾಗ ಅವಳಿಗೆ ಸ್ನಾನ ಮಾಡಿಸ್ ಮಾಡಿಸಿ ಕರ್ಕೊಂಬಂದಿದ್ದೀನಿ. ಇವಾಗ ಕುತ್ಕೊಂಡು ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂದರೆ ಏನಾದ್ರು ಒಂದು ತರಲೆ ಕೆಲಸ ಮಾಡ್ತಾನೇ ಇರ್ತಾಳೆ ಅಷ್ಟೇ. ಇವಾಗ ಅವಳನ್ನ ಫಸ್ಟು ತಲೆ ಬಾಚ್ತಾ ಇದ್ದೀನಿ. ಸಣ್ಣ ಬಾಚಣಿಗೆ ಬರುತ್ತೆ ನೋಡಿ, ಏನು ಸೀರೆಗಳು ಬಾಚುವಂಥ ಬಾಚಣಿಗೆ, ಅದರಲ್ಲಿ ಈ ಥರ ಯಾವಾಗ ಯಾವಾಗ ಫ್ರೀಯಾಗಿ ಸಿ ಫ್ರೀ ಟೈಮ್ ಸಿಗುತ್ತೋ ನಮಗೆ ಅವಾಗೆಲ್ಲ ನೀಟಾಗಿ ಆ ಥರ ಬಾಚಿಬಿಟ್ಟೆ ಅಂದರೆ ಅದರಲ್ಲಿ ಪಾಪ ಸಣ್ಣ ಮಕ್ಕಳಲ್ವ, ಒಬ್ಬರು ಪಕ್ಕದಲ್ಲಿ ಒಬ್ಬರು ಕುತ್ಕೊಂಡಿರ್ತಾರೆ, ಒಬ್ಬರಿಂದ ಒಬ್ರಿಗೆ ಏನುಗಳು ಸೀರೆಗಳು ಈ ಥರ ಸ್ಪ್ರೆಡ್ ಆಗ್ತಾ ಇರ್ತಾವಲ್ಲ, ಅದಕ್ಕೋಸ್ಕರನೇ ವಾರಕ್ಕೊಂದ್ಸಲ ಈ ಥರ ಕುಂದರ್ಸ್ಕೊಂಡು, ಇಲ್ಲಾಂದರೆ ವಾರಕ್ಕೆ ಎರಡು ಸಲ ಮೂರು ಸಲ ಬಾಚ್ತಾನೇ ಇರ್ತೀನಿ ನಾನು. ಅವಳ ತಲೆಗೆ ಏನೂ ಇಲ್ಲ ಆದ್ರೂ ಬಾಚೋದನ್ನು ಮಾತ್ರ ಬಿಡೋದಿಲ್ಲ. ಯಾಕಂದರೆ ಹೇಳೋದಕ್ಕೆ ಬರಲ್ಲ, ಮತ್ತು ಸಣ್ಣ ಮಕ್ಕಳಲ್ವ, ಅದಕ್ಕೋಸ್ಕರನೇ. ಮತ್ತು ಜಾಸ್ತಿ ಆಯಿತು ಅಂದರೆ ಇವ್ರ ತಲೆನ ಓಡಿಸ್ಕೊಳೋದೇ ಕಷ್ಟ ನನ್ನ ಮಗಳು. ಅದಕ್ಕೋಸ್ಕರನೇ ಸ್ವಲ್ಪ ಇದ್ದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ನೋಡ್ತಾನೇ ಇರ್ತೀನಿ. ಆದರೂ ಏನೂ ಇಲ್ಲ. ಇವಾಗ ಇನ್ನೂ ಕಡಿಮೆ ಹೇಳಬೇಕಂದ್ರೆ ಏನು ಸೀರುಗಳು ಇವಾಗ ಎಲ್ಲರ ತಲೆಗಳಿಗೆ ಆಗೋದು ಯಾವ ಸ್ವಲ್ಪ ರೇರ್ ಅನಿಸುತ್ತೆ. ಆದರೆ ನಾವು ಚಿಕ್ಕವರಿದ್ದಾಗ ತುಂಬಾ ಬೀಳ್ತಾಯಿದ್ವು. ಅದರಲ್ಲಿ ನಂದೇನೆಂದರೆ ಈ ಏಜ್ಗೆ ಭ್ರಮರ ಏನಿದ್ದಾಳೋ ಆ ಏಜ್ಗೆ ನನಗೆ ಆಲ್ರೆಡಿ ಶೋಲ್ಡ್ರ್ ಹತ್ರ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಹೇ ಅಂದರೆ ಹೇರ್ಸ್ ಅಷ್ಟು ಲೆಂತ್ ಇತ್ತು. ನಾನಿನ್ನೂ ಭ್ರಮರಂಗೆ ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ. ನನ್ನ ಹೇರ್ ಅನ್ನೋದು ತುಂಬ ಲೆಂತು, ತುಂಬ ದಪ್ಪ. ಒಂದು ಜಡೆ ಇವಾಗ ಏನು ಹಾಕೋತೀನೋ ಅಂಥದ್ದನ್ನು ಎರಡು ಜಡೆ ಸೇರಿಸಿದ್ರೆ ಒಂದು ಜಡೆ ಆಗೋದು, ಆ ರೇಂಜಿಗೆ ದಪ್ಪ ಇರ್ತಾಯಿತ್ತು. ಮತ್ತು ನಾ ವಾರಕ್ಕೊಂದ್ಸಲ ತಲೆ ಸ್ನಾನ ಮಾಡಿಸಿ ಅದನ್ನು ಒಣಗಿಸ್ಕೋಬೇಕಂದ್ರೇ ತಲೆನೋವು. ನಾನು ಏನಕ್ಕಾದ್ರೂ ತಲೆ ಸ್ನಾನ ಮಾಡ್ತೀನೋ ಅನ್ನೋ ಥರ ಆಗ್ತಾಯಿತ್ತು, ಅಷ್ಟು ದಪ್ಪ ಇರ್ತಾಯಿದ್ವು ಹೇರ್ಸು. ಆವಾಗಂತೂ ನನ್ನ ತಲೆಯಲ್ಲಂತೂ ಅಂದರೆ ಇವಾಗ ಮಕ್ಕಳ ಜೊತೆ ಇರ್ತಾಯಿದ್ವಲ್ಲ, ಒಬ್ಬರಿಂದ ಒಬ್ರಿಗೆ ತಲೆಗೆ ಬಂದುಬಿಡೋದು. ಆವಾಗ ತಲೆ ನೋಡ್ಸ್ಕೊಳೋದು ಕೂಡ ನನಗೆ ಆಗ್ತಾಯಿರಲಿಲ್ಲ, ಅಳ್ತಿದ್ದೆ ನಾನು, ಆ ಥರ ಇರ್ತಾಯಿತ್ತು. ಅಂದರೆ ಅವಾಗ ಎಲ್ರಿಗೂ ಕೂಡ ಕಾಮನ್, ಒಬ್ಬರಿಂದ ಒಬ್ಬರಿಗೆ ಹರಡೋದು, ಮತ್ತು ಎಲ್ಲರ ತಲೆಯಲ್ಲೂ ಕೂಡ ಇರ್ತಾಯಿತ್ತು. ಬಟ್ ಇವಾಗ ಹಂಗಿಲ್ಲ. ಆದ್ರೂ ಅದನ್ನು ನೋಡೋ ನೋಡುವಂಥದ್ದಂತೂ ನೋಡೇ ನೋಡ್ತೀನಿ ನಾನು. ಇವಾಗ ಅವಳಿಗೆ ಫೇಸಿಗೆ ಸ್ವಲ್ಪ ಪೌಡರ್ ಎಲ್ಲ ಹಚ್ಬಿಟ್ಟು ಅವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಅವಳಿಗೇನೆಂದರೆ ಸ್ನಾನ ಮಾಡಿದ ತಕ್ಷಣ ಅವಳು ರೆಡಿಯಾಗಿ ಆಮೇಲೆ ದೇವ್ರ ಕೋಣೆಯಲ್ಲಿ ಹೋಗ್ಬಿಟ್ಟು, ಅಂದರೆ ದೇವ್ರ ಹತ್ರ ಟೇಬಲ್ ಹತ್ರ ಹೋಗ್ಬಿಟ್ಟು ದೇವರ ನಮಸ್ಕಾರ ಮಾಡಿಕೊಂಡು ಹಣೆಗೆ ವಿಭೂತಿ ಹಚ್ಕೊಂಡ್ಮೇಲೆ ಅವಳಿಗೆ ಫುಲ್ಲು ನಾನು ರೆಡಿ ಆದೆ ಅಂತ ಹೇಳ್ತಾಳೆ. ಇವಾಗ ಇದಿಷ್ಟು ಮಾಡಿದರೂ ಕೂಡ ಅವಳಿಗೆ ರೆಡಿ ಆದೆ ಅನ್ನೋ ಫೀಲಿಂಗೇ ಇರಲ್ಲ. ಅವಳಿಗೆ ದೇವ್ರ ಹತ್ರ ಹೋಗ್ಬಿಟ್ಟು ನೀಟಾಗಿ ವಿಭೂತಿ ಹಚ್ಕೊಂಡ್ಮೇಲೆ ಅವಳಿಗೆ ಫುಲ್ ಖುಷಿ ಅನ್ಸೋದು. ಇವಾಗ ಅದನ್ನೇ ಮಾಡೋದಕ್ಕೆ ಹೋಗಿದ್ದಾಳೆ. ಈಗ ನಾನು ಫಸ್ಟು ತಲೆ ಬಾಚ್ಕೊತಾ ಇದ್ದೀನಿ. ತಲೆ ಬಾಚ್ಕೊಂಡು ಆಮೇಲೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊತೀನಿ. ಇವಾಗ ತಲೆ ಬಾಚೋದಂದರೆ ನಾನು ಡೈಲಿ ಹಿಂಗೆ ಬಾಚ್ಕೊಳ್ಳೋದು, ನನಗಿದು ಕಂಫರ್ಟ್ ಅಂತ ಅನಿಸುತ್ತೆ. ಕೆಲವೊಬ್ಬರಿಗೆ ಕ್ಲಿಪ್ಪು ಹಿಂಗೆ ಸುತ್ಕೊಂಡು ಹಾಕ್ಕೊಂಡ್ಬಿಟ್ರೆ ಕಂಫರ್ಟ್ ಅಂತ ಅನಿಸುತ್ತೆ, ಕೆಲವೊಬ್ರಿಗೆ ಎಣ್ಣೆ ಹಚ್ಚದೇ ಇದ್ದರೆ ಕಂಫರ್ಟ್ ಅನಿಸುತ್ತೆ. ನನಗೆ ಎಣ್ಣೆ ಹಚ್ಬಿಟ್ಟು ನೀಟಾಗಿ ಜಡೆನ ಹಾಕ್ಕೊಂಡು ಮೇಲೆ ಫೋಲ್ಡ್ ಮಾಡಿದ್ರೇ ಕಂಫರ್ಟ್ ಅನ್ಸೋದು. ಕೆಲವೊಬ್ಬರಿಗೆ ಎಣ್ಣೆ ಹಚ್ಚದೇ ಇದ್ರೇ ಸಾರಿ ಎಣ್ಣೆ ಹಚ್ಚಿದ್ರೆ ಕಂಫರ್ಟ್ ಅನಿಸಲ್ಲ, ಅವ್ರಿಗೊಂಥರ ಅನಿಸ್ತಿರುತ್ತೆ, ಅಯ್ಯೋ ಎಣ್ಣೆ ಏನಕ್ಕಾದ್ರು ಹಚ್ಚಿದ್ನೋ ಫೇಸೆಲ್ಲ ಒಂಥರ ಆಗ್ತಾಯಿದೆ ಅಂತ. ಬಟ್ ನನಗೆ ಹಂಗಲ್ಲ, ಎಣ್ಣೆ ಹಚ್ಚಲೇಬೇಕು. ಎಣ್ಣೆ ಹಚ್ಚದೇ ಇದ್ದರೆ ತಲೆನ ನನಗೆ ಬಾಚ್ಕೊಳಕ್ಕೆ ಅನಿಸಲ್ಲ. ಅಯ್ಯೋ ಇದೇನಪ್ಪ ಹಿಂಗೆ ಒಣ ಒಣ ಕೂದಲಿದೆ, ತಲೆ ಹೆಂಗೆ ಬಾಚ್ಕೊಳಕು ಅಂತ ಒಂಥರ ನನಗೆ ಕಷ್ಟ ಅನಿಸುತ್ತೆ. ಇವಾಗ ಎಣ್ಣೆ ಹಚ್ಕೊಂಡು ನೀಟಾಗಿ ತಲೆನ ಬಾಚ್ಕೊಂಡು ಜಡೆನ ಹಾಕ್ಕೊಂಬಿಟ್ಟೆ ಅಂದರೆ ನನಗೆ ಫುಲ್ಲು ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ನಮ್ಮ ಮನೆಯವ್ರು ಈಗ ಬಂದರು ನೋಡಿ, ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಬಂದರು. ಬರ್ತಾ ಹಂಗೆ ಎಳ್ನೀರು ತೊಗೊಂಬಂದಿದ್ದಾರೆ ಅವನಿಗೆ. ಅವನೀಗ ಫುಲ್ ಒಂಥರ ಹ್ಯಾಪಿ ಅನ್ಸ್ ಅನ್ಸಕತ್ತಾನ. ಅಮ್ಮ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹಂಗಿತ್ತು ಹಿಂಗಿತ್ತು ಅಂತ ಹೇಳಕತ್ತಾನ. ಯಾಕಂದರೆ ಹೊಲದ ಕಡೆ ಎಲ್ಲ ಕರ್ಕೊಂಡು ಹೋಗಿ ಬಂದ್ರಲ್ಲ, ಫುಲ್ ಹ್ಯಾಪಿ ಅಂತ ಅನ್ನಿಸ್ತಾ ಅದನ್ನೇ ಹೇಳ್ತಾ ಇದ್ದ ನನಗೆ. ಇವಾಗ ನಾನು ನೀಟಾಗಿ ಜಡೆ ಹಾಕ್ಕೊಂಡು ನೀಟಾಗಿ ಅದನ್ನು ಫೋಲ್ಡ್ ಮಾಡಿ ಹಾಕ್ಕೊಂಬಿಡ್ತೀನಿ. ಇನ್ನೊಂದೇನು ಗೊತ್ತಾ, ನಮಗೆ ಸ್ಪ್ಲಿಟ್ ಎಂಡ್ಸ್ ಅಂತ ಬರುತ್ತಲ್ಲ ನೋಡಿ, ಈಗ ಒಂದು ಕೂದಲಲ್ಲಿ ಎರಡೆರಡು ಎಳೆ ಆಗುತ್ತಲ್ಲ, ಆ ಥರ ಆಗಬಾರ್ದಂದ್ರೆ ನಾವು ಎಣ್ಣೆನ ಚೆನ್ನಾಗಿ ಹಚ್ಬಿಟ್ಟು ನೀಟಾಗಿ ಜಡೆ ಎಣೆದು ಮೇಲ್ಗಡೆ ಅದನ್ನು ಫೋಲ್ಡ್ ಮಾಡಿ ಹಾಕ್ಕೊಂಬಿಟ್ವಿ ಅಂದರೆ ಆ ಥರ ಎರಡೆರಡು ಇದಾಗುತ್ತಲ್ವ ಒಂದು ಕೂದಲಲ್ಲಿ, ಆ ಥರ ಆಗೋದಿಲ್ಲ. ಮತ್ತು ಹೇರ್ ಗ್ರೋತ್ ಆಗುತ್ತೆ. ನೀವು ಬೇಕಾದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ನೀವು ಕಂಟಿನ್ಯೂ ಆಗಿ ಇದನ್ನೇ ಟ್ರೈ ಮಾಡಿ ನೋಡಿ, ಹೇರ್ ಗ್ರೋತ್ ನಿಮಗೆ ಹೇರ್ ಗ್ರೋತ್ ಆಗಲ್ಲ ಆಗಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ಹೇರ್ ಗ್ರೋತ್ ಆಗೇ ಆಗುತ್ತೆ, ನೀವು ಅದನ್ನೊಂದು ಟ್ರೈ ಮಾಡಿ. ಮತ್ತು ಇನ್ನೊಂದೇನು ಗೊತ್ತಾ, ನಾವು ತಿನ್ನುವಂಥ ಆಹಾರದಲ್ಲೂ ಕೂಡ ನಾವು ಚೇಂಜಸ್ನ ಮಾಡಿಕೊಂಡ್ರೆ ಹೇರ್ ಗ್ರೋತ್ ಆಗುತ್ತೆ. ಮತ್ತು ಟೆನ್ಷನ್ ಇಟ್ಕೊಂಡು ಫುಲ್ಲು ತಲೆ ಎಲ್ಲ ಇದು ಮಾಡ್ಕೊತಾ ಇದ್ದರೆ ನಿಜವಾಗ್ಲೂ ಹೇರ್ ಗ್ರೋತ್ ಆಗಲ್ಲ, ಹೇರ್ ಫಾಲ್ ಅಂತೂ ಸಖತ್ತಾಗುತ್ತೆ. ಅದನ್ನು ನಾನು ಅನುಭವಿಸಿದ್ದೀನಿ. ಹಾಗಾಗಿ ಟೆನ್ಷನ್ ಬಿಡಿ. ಯಾಕೆ ಗೊತ್ತಾ, ನಾವು ಏನೇ ಟೆನ್ಷನ್ ಮಾಡಿಕೊಂಡ್ರು ಏನೇ ಬಿಟ್ರು ಕೂಡ ಲೈಫಲ್ಲಿ ಏನಾಗಬೇಕಂತ ಇರುತ್ತೋ ಅದೇ ಆಗೋದು. ನಮ್ಮ ತಲೆ ಕೆಳಗೆ ಮಾಡಿ ನಾವು ಕಾಲು ಮೇಲೆ ಮಾಡಿದರೂ ಕೂಡ ನಾವು ಅಂದ್ಕೊಂಡಂಗೆ ಆಗಲ್ಲ. ಲೈಫಲ್ಲಿ ನಮ್ಮ ನಮ್ಮ ಲೈಫಲ್ಲಿ ಇದು ಇಂಥದ್ದು ಆಗಬೇಕಂದ್ರೆ ಅದು ಆಗೇ ಆಗುತ್ತೆ, ನೀವು ಅಂದ್ಕೊಂಡ್ರು ಅಂದ್ಕೊಂಡೇ ಇದ್ದರೂ ಕೂಡ ಅಲ್ವಾ. ಸುಮ್ಮನೆ ಟೆನ್ಷನ್ ಮಾಡ್ಕೊಳೋದ್ರಿಂದ ಏನೂ ಆಗೋದಿಲ್ಲ. ಆಲ್ಮೋಸ್ಟ್ ನಮ್ಮ ಹೆಲ್ತ್ ಹಾಳಾಗುತ್ತೆ, ಮತ್ತು ನಮ್ಮ ಹೇರು ಅಂತೂ ನಿಜವಾಗ್ಲೂ ಸಖತ್ತಾಗಿ ಹೋಗುತ್ತೆ ಹೇರ್ ಫಾಲಾಗಿ. ಅದನ್ನೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಆರಾಮಾಗಿರಿ. ಇರೋದು ಒಂದು ನಾಲ್ಕು ದಿನ, ಇವತ್ತಿರೋರು ನಾಳೆ ಇರೋದಿಲ್ಲ, ಇವಾಗಿರೋರು ನಾ ಇನ್ನೊಂದು ಗಂಟೆಗೆ ಇರೋದಿಲ್ಲ. ಸೊ ಆ ಥರ ಇರ್ಬೇಕಾದ್ರೆ ಜೀವನ ಅನ್ನೋದು ತುಂಬ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ತುಂಬ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಏನೇ ತೊಂದರೆ ಆದ್ರೂ ಆಗುತ್ತಾ ಆಗಲಿ, ಕಷ್ಟ ಬರುತ್ತಾ ಬರಲಿ, ನೆಕ್ಸ್ಟ್ ಅದಕ್ಕೆ ನಮಗೆ ಕಷ್ಟಕ್ಕನ್ನ ತೀರಿಸ್ಕೊಳೋದಕ್ಕೆ ಏನಾದರೂ ಒಂದು ಉಪಾಯನ ದೇವ್ರು ನಮ್ಗೆ ಕೊಟ್ಟೇ ಕೊಟ್ಟಿರ್ತಾನೆ, ಕೊಡ್ಲಿಲ್ದಂಗಂತೂ ಇರಲ್ಲ. ಸೊ ಅಷ್ಟೇ. ನನ್ನ ಹೇರ್ ಸ್ಟೈಲ್ ನೋಡಿ, ಇಷ್ಟೇ ನಂದು ಹೇರ್ ಸ್ಟೈಲು. ಡೈಲಿ ಹೀಗೆ ನಾನು ಇರೋದು. ನನಗೆ ಜಡೆ ಬಿಟ್ಕೊಂಡೆ ಅಂದರೆ ನೆಕ್ಸ್ಟು ಎಲ್ಲಿಗಾರು ಹೋಗ್ಬೇಕಾದ್ರೆ ಜಡೆ ಬಿಟ್ಕೊಂಡೆ ಅಂದರೆ ಮನೆಗೆ ಬಂದ ತಕ್ಷಣ ಫಸ್ಟು ಮಾಡೋ ಕೆಲಸನೇ ಇದು, ಫೋಲ್ಡಿಂಗ್ ಮಾಡಿ ಹಾಕ್ಕೊಂಬಿಡ್ತೀನಿ. ಆವಾಗ ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ ನನಗೆ. ಸೊ ಅಷ್ಟೇ ಫ್ರೆಂಡ್ಸ್, ಮತ್ತೇನಿಲ್ಲ. ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ, ನಿಮ್ಮ ಆರೋಗ್ಯ ನೀವು ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಆರಾಮಾಗಿರಿ. ಪ್ರಾಬ್ಲಮ್ ಇಲ್ಲದೇ ಇರೋಂಥ ಜೀವನ ಇಲ್ಲ, ಪ್ರಾಬ್ಲಮ್ ಇಲ್ಲದೇ ಇರೋಂಥ ಮನೆಗಳಿಲ್ಲ. ಹೇಳ್ತೀವಲ್ವ, ಎಲ್ಲರ ಮನೆ ದೋಸೆ ತೂತಂತ, ಅದೇ ರೀತಿಯೇ ಇರುತ್ತೆ. ಕೆಲವೊಬ್ರು ಆ ಥರ ಹೇಳಿದ್ರೆ ನಮ್ಮನೇಲಿ ದೋಸೆ ಹಂಚೆ ತೂತಮ್ಮ ಅಂತ ಹೇಳ್ತಾರೆ. ಇರುತ್ತೆ, ಇಲ್ಲದೇ ಇರೋಂಥ ಮನೆಯೇ ಇರಲ್ಲ. ಬಟ್ ಆದರೂ ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಏನಾಗಬೇಕಂತ ಇರುತ್ತೋ ಆ ದೇವರು ಅದನ್ನೇ ನಮ್ಗೆ ಆಗೋದಕ್ಕೆ ಮಾಡ್ತಾನೆ. ಅಲ್ಲಿವರೆಗೂ ಕೂಡ ವೇಟ್ ಮಾಡಿ ಆಯಿತಾ, ಅಷ್ಟೇ. ಇವಾಗ ಫಸ್ಟು ನಮ್ಮ ಮನೆಯವರು ಅವನ ಮಗನಿಗೆ ಎಳ್ನೀರು ಕೊಡ್ತಾಯಿದ್ದಾರೆ. ಯಾಕಂದರೆ ಬೆಳಗ್ಗೆಯಿಂದ ಅವನು ಊಟ ಮಾಡಿಲ್ಲ, ಹೇಳಬೇಕಂದ್ರೆ ವಾಮಿಟಿಂಗ್ ಮಾಡಿಕೊಂಡು ಫುಲ್ ಕುತ್ಕೊಂಡಿದ್ದಾನೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾನೆ. ಹಾಗಾಗಿ ಸ್ವಲ್ಪ ಫಸ್ಟು ಎಳ್ನೀರು ಕುಡೀಲಿ ಅಂತ ಹೇಳ್ಬಿಟ್ಟು ಎಳ್ನೀರನ್ನ ಕೊಡ್ತಾಯಿದ್ದಾರೆ ಅವನಿಗೆ. ನನ್ನ ಮಗಳು ವೆಯ್ಟ್ ಮಾಡ್ತಾಯಿದ್ದಾಳೆ. ಅವಳು ಏನಕ್ಕೆ ವೆಯ್ಟ್ ಮಾಡ್ತಾಯಿದ್ದಾಳೆ ಅಂದರೆ, ಅದರಲ್ಲಿ ಕಾಯಿ ಒಳಗಡೆ ಒಂಥರ ಗಂಜಿ ಥರ ಇರುತ್ತಲ್ವ, ಅದನ್ನು ತಿನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾಳೆ. ಅವಳಿಗೆ ತುಂಬ ಇಷ್ಟ ಅದು. ತುಂಬ ಗಟ್ಟಿ ಕೊಬ್ಬರಿ ಇರಬಾರ್ದು, ಒಂಥರ ಗಂಜಿ ಟೈಪಲ್ಲಿ ಇರಬೇಕು, ಅದು ತುಂಬ ಇಷ್ಟ ಅವಳಿಗೆ. ಹಾಗಾಗಿ ಅವಳು ವೆಯ್ಟ್ ಮಾಡ್ತಾಯಿದ್ದಾಳೆ, ಪಪ್ಪ ನಂಗೆ ಇದನ್ನು ಓಪನ್ ಮಾಡಿಕೊಡು, ನಾನು ಗಂಜಿ ಕುಡಿತೀನಿ ಅಂತ ಹೇಳಿ.
ಈಗ ಅವಳಿಗೆ ಅದನ್ನು ಓಪನ್ ಮಾಡಿಕೊಡ್ತಾ ಇದ್ದಾರೆ. ಏನು ಗೊತ್ತಾ, ಇದು ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಜಾಸ್ತಿ ಇರಲ್ಲ ನೋಡಿ, ಗಟ್ಟಿ ಸಿಪ್ಪೆ ಇರಲ್ಲ, ನಾವು ಚಾಕುಲೇ ಓಪನ್ ಮಾಡ್ಬೋದು. ಹಾಗಾಗಿ ನಮ್ಮ ಮನೆಯವ್ರು ಚಾಕುಲೇ ಓಪನ್ ಮಾಡಿದ್ದಾರೆ. ಇಲ್ಲಾಂದರೆ ಕುಡ್ಗೋಲು ತಗೊಂಡು ಅದನ್ನು ಕಡಿದು ಕೊಡ್ತಾಯಿದ್ರು. ಇಲ್ಲಿ ನನ್ನ ಮಗ ಅದನ್ನು ಸೋಸ್ಕೊಳ್ತಾ ಇದ್ದಾನೆ. ಅದರಲ್ಲಿ ಏನೂ ಇಲ್ಲ ಕಣೋ ಕುಡಿಯೋ ಅಂತಂದರೂ ಕೂಡ ಕೇಳ್ತಾ ಇಲ್ಲ. ಇಲ್ಲ ನಾನು ಸೋಸ್ಕೊತೀನಿ, ಕೊಬ್ಬರಿ ಎಲ್ಲ ಬಂದಿರುತ್ತೆ, ಅವ್ನು ಕೊಬ್ಬರಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅವ್ನಿಗೆ ವಾಮಿಟ್ ಬರುತ್ತೆ, ಎಳ್ನೀರು ಕುಡಿತಾನೆ. ಹಾಗಾಗಿ ಅದನ್ನೆಲ್ಲ ಸೋಸ್ಕೊಂಡು ಕುಡಿತಾ ಇದ್ದಾನೆ ಅವನು. ನನ್ನ ಮಗಳು ಕೊಬ್ಬರಿ ಅಂದರೆ ಇಷ್ಟ, ಎಳ್ನೀರು ಕುಡಿಯಲ್ಲ ಅವಳು. ಈ ಥರ ಉಲ್ಟಾ ಕೇಸು ನಮ್ಮ ಮನೆಯಲ್ಲಿ ಜಾಸ್ತಿ. ಕೆಲವೊಂದು ಸಲ ಇಷ್ಟಪಟ್ಕೊಂಡು ಕುಡಿತಾಳೆ, ಅದು ತುಂಬ ರೇರು. ಕೆಲವೊಂದು ಸಲ ಕುಡಿಯಲ್ಲ ಅವಳು. ಕೊಬ್ಬರಿನ ತುಂಬ ಇಷ್ಟಪಟ್ಕೊಂಡು ತಿಂತಾಳೆ, ಅಂದರೆ ಗಂಜಿ ಇರೋಂಥದ್ದನ್ನು. ಇವಾಗ ಅವ್ರ ಮಗಳಿಗೋಸ್ಕರ ಅದನ್ನು ಓಪನ್ ಮಾಡಿ ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು. ಟೈಮ್ ಕೂಡ ಆಗಿಬಿಟ್ಟಿದೆ, ಆದರೂ ಕೂಡ ಅವನಿಗೋಸ್ಕರ ನಮ್ಮ ಮನೆಯವರು ಇಲ್ಲ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಂಗಡೀಲಿ ಹೇಳಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇಬ್ರಿಗೂ ಇಬ್ಬರನ್ನು ಕೂರಿಸ್ಕೊಂಡು. ಹಾಗೆ ಇನ್ನೊಂದು ಏನಾಯ್ತಂದರೆ, ನಾನು ಇವತ್ತು ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಏನಂದರೆ, ಸೀರೆ ಫೋಲ್ಡಿಂಗ್ ಬರುತ್ತಲ್ಲ, ಬಾಕ್ಸ್ ಫೋಲ್ಡಿಂಗು, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ವಿಡಿಯೋನ ಇಟ್ಟರೆ ಮೊಬೈಲ್ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ನಾನು ನೋಡೇ ಇಲ್ಲ ರೆಕಾರ್ಡಿಂಗ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಫೋಲ್ಡಿಂಗ್ ಮಾಡ್ತಾನೇ ಇದ್ದೀನಿ. ಅದು ನೋಡಿದರೆ ರೆಕಾರ್ಡಿಂಗೇ ಆಗಿಲ್ಲ. ಇನ್ನೇನು ಮಾಡೋದು, ಲಾಸ್ಟಲ್ಲಿ ಎಂಡಿಂಗಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಟೈಮ್ ನಾನು ಈ ಥರ ಫೋಲ್ಡಿಂಗ್ ಮಾಡಿದ್ದು, ಯೂಟ್ಯೂಬಲ್ಲಿ ನೋಡ್ಕೊಂಡೇ ನಾನು ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಕಾಮೆಂಟ್ ಮಾಡಿ. ನನ್ನ ಮಗ ನೋಡಿ ಐರನ್ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ಐರನ್ ಮಾಡೋದಕ್ಕೆ ನೋಡ್ದೆ. ಬೇಡ ಕಣಪ್ಪ ಸುಮ್ಮನಿರು, ನೋಡೋಣ, ಸ್ಟಾರ್ಟಿಂಗಲ್ಲ, ನೋಡೋಣ ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಏನೋ ಟ್ರೈ ಮಾಡಿದೆ. ಪರವಾಗಿಲ್ಲ, ಮಿಸ್ಟೇಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ಟೇಕ್ ಆಗಿದೆಯೋ ಆಗಿಲ್ವೋ ದೇವ್ರಿಗೆ ಗೊತ್ತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.